ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ಇವತ್ತು ನಾನೊಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಫ್ರಂಟ್ ಪಾರ್ಟನ್ನು ಒಂದು ಬೇರೆ ಶೇಪಲ್ಲಿ ಕಟ್ ಮಾಡಿದ್ರೆ ಹೇಗೆ ಕರೆಕ್ಟಾಗಿ ಕೂರುತ್ತೆ ಅನ್ನೋದನ್ನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಸಾಧಾರಣವಾಗಿ ನಾಲ್ಕು ಟಕ್ಸಿನ ಬ್ಲೌಸನ್ನು ನಿಲ್ಲಪ್ಪ ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೋತೀವಿ. ನೋಡಿ, ಈ ರೀತಿ ನಾನಿಲ್ಲಿ ಒಂದು ಸ್ವಲ್ಪ ಇಲ್ಲಿಂದ ಕೆಳಗಡೆ ಒಂದು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಆಮೇಲೆ ಈ ರೀತಿ ಕ್ರಾಸಾಗಿ ಕಟ್ ಮಾಡಿದ್ದೀನಿ. ಇದರಿಂದ ಏನು ಬ್ಲೌಸಲ್ಲಿ ಬೆನಿಫಿಟ್ ಇದೆ ಹೊಲಿಯೋದಕ್ಕೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈಗ ನಾವು ನಾಲ್ಕು ಟಕ್ಸಿನ ಬ್ಲೌಸನ್ನು ಹೇಗೆ ಕಟ್ ಮಾಡ್ಕೋತೀವೋ ಅದೇ ರೀತಿ ಸೇಮ್ ಕಟ್ಟಿಂಗ್ ಬರೋದು. ಅದಾದಮೇಲೆ ಇಲ್ಲಿ ಕೆಳಗಡೆ ಮಾತ್ರ ಒಂದು ಇಂಚನ್ನು ಈ ರೀತಿ ಹಿಡ್ಕೊಂಡು, ಅಂದರೆ ಮೊದಲೇ ಕಟ್ ಮಾಡುವಾಗಲೇ ಈ ರೀತಿ ಇಲ್ಲಿ ಮಧ್ಯದಲ್ಲಿ ಟೆಕ್ಸ್ ಬರುತ್ತಲ್ಲ, ಇಲ್ಲಿಂದ ಒಂದು ಇಂಚ್ ಕೆಳಗಡೆ ಹಿಡ್ಕೊಂಡು ಈ ರೀತಿ ಕ್ರಾಸ್ ಮಾರ್ಕ್ ಹಾಕ್ಕೋಬೇಕು. ಅದಾದಮೇಲೆ ಕ್ರಾಸ್ ಪಟ್ಟಿನ ಮತ್ತೊಂದು ಸೈಡಿಂದ ಬೇರೆ ಕಡೆ ತಕ್ಕೋಬೇಕು. ನಾನು ಇದು ಬೇರೆ ಸೈಡಲ್ಲಿ ತೆಗೆದಿದ್ದೀನಿ. ಇದರಲ್ಲಿ ಕೆಳಗಡೆ ಕ್ರಾಸ್ ಪಟ್ಟಿಯಲ್ಲಿನೇ ಮಾರ್ಕಿಂಗ್ ಬರೋದು, ಹಾಗಾಗಿ ಬೇರೆ ಸೈಡ್ ತಕ್ಕೊಂಡಿದ್ದೀನಿ. ಇದನ್ನು ಇದನ್ನು ಹೇಗೆ ಟೆಕ್ಸ್ ಹಾಕಿದರೆ ಹೇಗೆ ಕರೆಕ್ಟಾಗಿ ಬರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಟೆಕ್ಸನ್ನು ಹಾಕೊಳ್ಳೋಣ ಈ ರೀತಿ. ನಾನು ಈ ಮೊದಲಿನ ವಿಡಿಯೋದಲ್ಲೆಲ್ಲ ಟೆಕ್ಸ್ ಹೇಗೆ ಮಾರ್ಕ್ ಹಾಕೋದು, ಹೇಗೆ ಟೆಕ್ಸ್ ಹಾಕೊಳ್ಳೋದನ್ನು ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ. ಈಗ ಈ ಕೆಳಗಿನ ಟೆಕ್ಸ್ ಮಾತ್ರ ಹೇಗೆ ಹಾಕೋದು ಅನ್ನೋದ್ರ ಬಗ್ಗೆ ಇದೊಂದು ಸ್ಪೆಷಲ್ ವಿಡಿಯೋ. ಈ ರೀತಿ ಕಟ್ ಮಾಡ್ಕೊಂಡಿದ್ದೇವಲ್ಲ, ಇದನ್ನು ಹೀಗೆ ಇಟ್ಕೊಳ್ಳೋಣ. ನೋಡಿ, ಇದು ಕ್ರಾಸ್ ಇದೆಯಲ್ಲ, ಈ ಮೂಲೆವರೆಗೂ ಕರೆಕ್ಟಾಗಿ ಜೋಡಿಸಿ ಹಿಡ್ಕೊಂಡು ಇಲ್ಲಿ ಒಂದು ಸ್ವಲ್ಪ ಟೆಕ್ಸನ್ನು ಜಾಸ್ತಿ ಕೂಡ ಹಿಡಿಯೋಕೆ ಅನುಕೂಲ ಇರುತ್ತೆ.
ನೋಡಿರಿ, ನಾವು ದೇಡ್ ಇಂಚ್ ಕೂಡ ಹಿಡ್ಕೋಬೋದು ಇಲ್ಲಿ. ನಾವು ಮೊದಲೆಲ್ಲ ಒಂದು ಇಂಚಿಗೆ ಮಾರ್ಕ್ ಹಾಕ್ತಿದ್ವಲ್ಲ, ಈಗ ದೇಡ್ ಇಂಚು ಕೂಡ ಹಿಡ್ಕೋಬೋದು. ಒಂದು ರೀತಿ ಕಟೋರಿ ಬ್ಲೌಸ್ ಥರನೇ ಶೇಪ್ ಕರೆಕ್ಟಾಗಿ ಕುಂಡುತ್ತೆ ನೋಡಿ. ಕಟೋರಿ ಕಟ್ಟಿಂಗ್ ನಮಗೆ ಸ್ವಲ್ಪ ತುಂಬ ಕಠಿಣ ಆಗ್ತಾಗಿದೆ ಅನ್ನೋರು ಈ ರೀತಿ ಸಾದಾ ಬ್ಲೌಸನ್ನೇ ಕಟೋರಿ ಬ್ಲೌಸ್ ಥರ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡ್ರೆ ಈ ರೀತಿ ಟೆಕ್ಸ್ ಹಾಕ್ಕೊಂಡ್ರೆ ಕಟೋರಿ ಬ್ಲೌಸ್ ಥರನೇ ಉಬ್ಕೊಂಡು ಬರುತ್ತೆ ನೋಡಿ. ಇದು ಬೇಕಿದ್ದರೆ ನೀವು ಇನ್ನೂ ಸ್ವಲ್ಪ ಇದನ್ನು ಕಡಿಮೆ ಕೂಡ ಟೆಕ್ಸನ್ನು ಕಮ್ಮಿ ಕೂಡ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಟೆಕ್ಸ್ ಬಂದಿದೆ ಈ ರೀತಿ. ಇಲ್ಲಿ ನೋಡಿ ಕೆಳಗಡೆ ಕರೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಕಟ್ ಮಾಡೋ ಒಂದು ವಿಧಾನನ ತಿಳಿಸ್ಕೊಡ್ತಾ ಇದ್ದೀನಿ.
ನೋಡಿ, ಈಗ ಕರೆಕ್ಟಾಗಿ ಕಟೋರಿ ಬ್ಲೌಸ್ ಥರನೇ ಉಟ್ಕೊಂಡು ಬಂದಿದೆ. ಇದು ಸಿಂಪಲ್ ಮೆಥಡಲ್ಲೇ ಹೇಗೆ ಕಟ್ ಮಾಡೋದು, ಕಟೋರಿ ನಮಗೆ ಬರ್ತಾಗಿಲ್ಲ, ಕಷ್ಟ ಆಗ್ತಾಗಿದೆ ಅಂದಾಗ ಈ ರೀತಿ ನೀವು ಬ್ಲೌಸ್ ಕಟ್ ಮಾಡಿಕೊಂಡು ಕೂಡ ಹೊಲ್ಕೋಬೋದು.
ಈಗ ನೋಡಿ, ಇದು ಈ ಶೇಪಲ್ಲಿ ಕಟ್ ಮಾಡಿದ ಬ್ಲೌಸು ಯಾವ ರೀತಿ ಬಂದಿದೆ ಅಂತ. ಅಂದರೆ ಕಟೋರಿಗೆ ಕಟೋರಿ ಅಷ್ಟೇ ಪರ್ಫೆಕ್ಟಾಗಿ ಬ್ಲೌಸು ಕುತ್ಕೊಳ್ಳುತ್ತೆ. ಹಾಗಾಗಿ ಇದೊಂದು ಮೆಥಡನ್ನು ನಿಮ್ಗೆ ಸಜೆಸ್ಟ್ ಮಾಡಿದ್ದೀನಿ. ನೋಡಿ, ಕಟ್ಟಿಂಗಲ್ಲಿ ಏನು ಭಾಳ ಡಿಫಿಕಲ್ಟ್ ಏನಿಲ್ಲ. ಇಲ್ಲಿಂದ ಕೆಳಗಡೆ ಒಂದು ಇಂಚು ಮಾರ್ಕ್ ಹಾಕಿ ಈ ರೀತಿ ಕ್ರಾಸ್ ಮಾಡ್ಕೊಳ್ಳೋದು, ಇದಷ್ಟೇ ಇರೋದು. ಈ ರೀತಿ ಒಂದು ಬ್ಲೌಸನ್ನು ಹೊಲಿದು ರೆಡಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ತಪ್ಪದೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ರಿಗೂ. ಈ ಯಾವ ರೀತಿ ಬ್ಲೌಸನ್ನು ಹೊಲ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನೀವು ವಿಡಿಯೋನ ಶೇರ್ ಮಾಡಿ. ವಿಡಿಯೋ ನೋಡಿದ ಎಲ್ಲರಿಗೂ thanks.